ಕರ್ನಾಟಕವನ್ನು ಯಾವಾಗ ಸ್ಥಾಪಿಸಲಾಯಿತು? ಎ 1950, ಬಿ 1957, ಸಿ 1960, ಡಿ 1970. ನಿಮ್ಮ ಆಯ್ಕೆ ಈಗ 1956ರಲ್ಲಿ ಕರ್ನಾಟಕ ಸ್ಥಾಪಿಸಲಾಯಿತು. ಕರ್ನಾಟಕದ ದೊಡ್ಡ ನಗರ ಯಾವುದು? A Bengaluru, B Mangaluru, C Mysuru, D Chamarajanagar. ನೋಡೋಣ ಬನ್ನಿ ಈಗ. ನಿಮ್ಮ ಆಯ್ಕೆ ಬೆಂಗಳೂರು ಆಗಿದೆ. ಅತಿ ದೊಡ್ಡ ನಗರ ಬೆಂಗಳೂರು. ಕರ್ನಾಟಕದ ಪ್ರಸ್ತುತ ಮುಖ್ಯಮಂತ್ರಿ ಯಾರು? A Yediyurappa, B DK Shivakumar, C Siddaramaiah, D Basavaraj Bommai. ನಿಮ್ಮ ಆಯ್ಕೆ ಈಗ ಬರ್ತಾ ಇದೆ ಸಿ ಸಿದ್ದರಾಮಯ್ಯ ಅವರು ಪ್ರಸ್ತುತ ಮುಖ್ಯಮಂತ್ರಿಯಾಗಿದ್ದರು. ಕರ್ನಾಟಕದ ಸಂಗೀತದ ಪಿತಾಮಹ ಯಾರು ಎಂದು ಕರೆಯುತ್ತಾರೆ? A Kanakadasa, B Purandaradasa, C V V Giri, D Tenali Ramu. ನಿಮ್ಮ ಆಯ್ಕೆ ಈಗ ಪುರಂದರದಾಸ, ಸಂಗೀತದ ಪಿತಾಮಹ ಪುರಂದರದಾಸ. ಕರ್ನಾಟಕದ ರಾಜ್ಯದ ಮೊದಲ ಮುಖ್ಯಮಂತ್ರಿ ಯಾರು? A KC Reddy, B S Nijalingappa, C Madiwal Manjappa, D Devaraj ಅರಸರು. ನಿಮ್ಮ ಉತ್ತರ ಈಗ ಬರ್ತಾ ಇದೆ ಕೆಸಿ ರೆಡ್ಡಿ, ಕರ್ನಾಟಕದ ರಾಜ್ಯದ ಮೊದಲ ಮುಖ್ಯಮಂತ್ರಿ. ಕರ್ನಾಟಕ ರಾಜ್ಯದಲ್ಲಿ ಪೂರ್ವಕ್ಕೆ ಹರಿಯುವ ನದಿ ಯಾವುದು? ಯಮುನಾ ನದಿ, ಬಿ ಗಂಗಾ ನದಿ, ಸಿ ತುಂಗಾ ನದಿ, ಡಿ ಕೃಷ್ಣಾ ನದಿ. ನಿಮ್ಮ ಉತ್ತರ ಈಗ ಬರ್ತಾ ಇದೆ ತುಂಗಾ ನದಿ ಆಗಿದೆ. ಕರ್ನಾಟಕದ ರಾಜ್ಯದಲ್ಲಿ ಪೂರ್ವಕ್ಕೆ ಹರಿಯುವ ನದಿ. ಯಾವ ವರ್ಷದಲ್ಲಿ ಭಾರತದ ರಾಷ್ಟ್ರೀಯ ಕ್ರೀಡಾಕೂಟವನ್ನು ಮೊದಲು ಬೆಂಗಳೂರಿನಲ್ಲಿ ನಡೆಸಲಾಯಿತು? 1955, 1966, 1977, 1978. ನಿಮ್ಮ ಆಯ್ಕೆ. ನಿಮ್ಮ ಉತ್ತರ ಈಗ ಬರ್ತಾ ಇದೆ 1966ರಲ್ಲಿ.